ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಶ್ರೀ ಬುಧಗ್ರಹಾಯ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಆದಿತ್ಯಾದಿ ನವಗ್ರಹ ದೇವತೆಗಳು ನಮ್ಮ ಜನ್ಮ ಸಮಯದಲ್ಲಿ ಜಾತಕ ಪ್ರಕಾರ ಎಲ್ಲ ರೀತಿಯ ಪೂರ್ವಜನ್ಮದ ಕರ್ಮಗಳನ್ನು ಸೂಚಿಸುವವರು. ಅದಕ್ಕೆ ಸೂಕ್ತವಾದ ಪರಿಹಾರಗಳನ್ನು ನಾವು ಮಾಡಿಕೊಂಡು ಜೀವನದ ಉತ್ತಮ ಸಾಧನೆಗಾಗಿಯೂ ಸಾರ್ಥಕತೆಗಾಗಿಯೂ ಕೂಡ ಮತ್ತು ಇಹಜೀವನದ ಸುಖ, ಸಂಪತ್ತು, ಆರೋಗ್ಯ, ಆಯುಷ್ಯ, ಸತ್ಕೀರ್ತಿ ಇತ್ಯಾದಿಗಳನ್ನು ಕೂಡ ಈ ನವಗ್ರಹ ದೇವತೆಗಳು ಅವರ ಪ್ರಾರ್ಥನೆಯಿಂದ ಭಗವತ್ ಪ್ರೇರಣೆಯಂತೆ ಕೊಡುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಸಾಮಾನ್ಯ ಚಿಂತನೆಯು ಎಲ್ಲ ರೀತಿಯ ಸಾಮಾನ್ಯ ಜನರಿಗೂ ತಿಳಿಯಬೇಕು. ಆದಿತ್ಯಾದಿ ನವಗ್ರಹಗಳು ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರುತ್ತಾರೆ, ಅವರ ಸ್ವಭಾವಗಳೇನು, ಅವರ ಸ್ವಾಮಿತ್ವ ಇರುವ ರಾಶಿಗಳ ಗುಣ ದೋಷಗಳಾವುವು, ನಮ್ಮ ಪ್ರತ್ಯೇಕ ರಾಶಿಗಳವರ ಜಾತಕದಲ್ಲಿ ಈ ಸೂರ್ಯಾದಿ ನವಗ್ರಹಗಳು ಯಾವ ರಾಶಿಗಳಿಗೆ ಸ್ವಾಮಿಗಳಾಗಿ ಯಾವ ಯಾವ ರೀತಿಯ ಪ್ರಭಾವವನ್ನು ಬೀರುತ್ತಾರೆ, ಯಾವ ಯಾವ ರಾಶಿಗಳ ಸ್ವಾಮಿಗಳಾದ ಈ ನವಗ್ರಹಗಳ ದೋಷಗಳು ನಮ್ಮ ಜಾತಕದಲ್ಲಿ ಸೂಚಿತವಾಗಿದ್ದರೆ ಅದಕ್ಕೆ ಯಾವ ರೀತಿಯ ಸರಳ ಶಾಸ್ತ್ರೀಯವಾದ ಪರಿಹಾರಗಳನ್ನು ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ನಡೆಸಬಹುದು ಎಂಬ ವಿಚಾರಗಳನ್ನು ಜ್ಯೋತಿಷ್ಯ ಚಿಂತನೆಯ ಭಾಗಗಳಲ್ಲಿ ತಿಳಿಸುತ್ತಿದ್ದೇನೆ. ಈವರೆಗೆ ಸಿಂಹರಾಶಿಗೆ ಅಧೀಶನಾದ ಸೂರ್ಯಗ್ರಹ ಹಾಗೂ ಕರ್ಕ ಅಥವಾ ಕರ್ಕಾಟಕ ರಾಶಿಗೆ ಒಡೆಯನಾದ ಚಂದ್ರನ ಪ್ರಭಾವವನ್ನು, ಸೂರ್ಯ ಚಂದ್ರ ದೋಷ ನಿವಾರಣೆಗೆ ಉಪಾಯಗಳನ್ನು, ನಮ್ಮ ಜಾತಕದಲ್ಲಿ ಮಂಗಳ ಗ್ರಹ ಹೇಗೆ ಪ್ರಭಾವ ಬೀರುತ್ತಾನೆ, ಮಂಗಳ ದೋಷ ಎಂದರೇನು, ಅದನ್ನು ಹೇಗೆ ಜಾತಕದಲ್ಲಿ ತಿಳಿಯಬಹುದು, ಮಂಗಳನ ಸ್ವಾಮಿತ್ವ ಇರುವ ಮೇಷರಾಶಿ ವೃಶ್ಚಿಕ ರಾಶಿಯವರ ಸ್ವಭಾವ ಹೇಗಿರುತ್ತದೆ, ಮಂಗಳ ದೋಷಕ್ಕೆ ಏನೇನು ಪರಿಹಾರಗಳಿವೆ ಎಂಬ ವಿಚಾರಗಳನ್ನು ಹಿಂದಿನ ವಿಡಿಯೋ ಸಂದೇಶದಲ್ಲಿ ನಾನು ತಮಗೆ ತಿಳಿಸಿದ್ದು. ಇಂದಿನ ಈ ನವಗ್ರಹ ಪ್ರಭಾವ ಸ್ವಭಾವ ಎಂಬ ನಾಲ್ಕನೇ ಭಾಗದಲ್ಲಿ ನವಗ್ರಹಗಳಲ್ಲಿ ನಾಲ್ಕನೇ ಗ್ರಹ ಎಂದೆನಿಸಿದ ಬುಧನ ಪ್ರಭಾವ ಸ್ವಭಾವವನ್ನು, ಬುಧನ ಒಡೆತನ ಇರುವ ಮಿಥುನ ರಾಶಿ ಕನ್ಯಾ ರಾಶಿಯವರ ಗುಣ ದೋಷಗಳನ್ನು, ನಮ್ಮೆಲ್ಲರ ಜಾತಕದಲ್ಲಿ ಬುಧಗ್ರಹದ ಪ್ರಭಾವ ದೋಷಗಳು ಹೇಗೆ ಬರುತ್ತವೆ, ಬುಧಗ್ರಹ ಪ್ರಬಲನಾಗಿದ್ದರೆ ಯಾವ ಉತ್ತಮ ಯೋಗಗಳು ನಮಗೆ ಪ್ರಾಪ್ತಿಯಾಗಬಹುದು, ಬುಧ ಒಂದು ವೇಳೆ ದುರ್ಬಲನಾಗಿದ್ದರೆ ಅಂತಹ ಜಾತಕದವರು ಹೇಗಿರುತ್ತಾರೆ, ಬುಧ ದೋಷಕ್ಕೆ ಏನು ಪರಿಹಾರಗಳಿವೆ ಎಂಬ ಎಲ್ಲ ವಿಚಾರಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ, ವಾಸ್ತು ವಿಷಯಕ, ಧರ್ಮ ವಿಷಯಕವಾದ ವಿಚಾರಗಳನ್ನು ತಿಳಿಯಬೇಕಾದವರು ನಮ್ಮ ದೂರವಾಣಿ ಸಂಖ್ಯೆ nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಹಾಗೂ ಕನ್ಯಾ ರಾಶಿಯವರಿಗೆ ಒಡೆಯನಾದ ಬುಧನು ಅತಿ ಸೌಮ್ಯನು, ಅಂದರೆ ಅತ್ಯಂತ ಮೃದು ಸ್ವಭಾವದವನು, ಸುಂದರ ಶರೀರವುಳ್ಳವನು, ಅನೇಕಾರ್ಥ ಕೊಡುವ ವಾಕ್ಯ ಪ್ರಯೋಗ ಮಾಡುವ ಬುದ್ಧಿವಂತನು, ಪ್ರೇಮಪೂರ್ಣ ಹೃದಯವುಳ್ಳವನು, ಕಫ ವಾತ ಪ್ರಕೃತಿಯವನು, ಎಲ್ಲ ಥರದ ವಿದ್ಯೆಗಳಿಗೆ ಚಿತ್ರಕಲೆ, ಗಣಿತ, ಇಂದ್ರಜಾಲ ವಿದ್ಯೆ, ಹಾಸ್ಯ ಪ್ರವೃತ್ತಿಯು ಸದಾ ಇರುವವನು, ಬಾಲ್ಯ ಸ್ವಭಾವದವನು ಆಗಿರುತ್ತಾನೆ. ಮಿಥುನ ರಾಶಿಯವರು ಕನ್ಯಾ ರಾಶಿಯವರು ಇದೇ ರೀತಿಯ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಮಿಥುನ ರಾಶಿಯವರ ಕನ್ಯಾ ರಾಶಿಯವರ ಜಾತಕವನ್ನು ಇನ್ನೂ ವಿಮರ್ಶೆ ಮಾಡಿದರೆ ಇವರು ಯಾವಾಗಲೂ ಜೋಲು ಮುಖವನ್ನು ತೋರಿಸದೆ ಸದಾ ನಗುಮುಖದಲ್ಲಿಯೇ ಇದ್ದು ವಿನೋದ ಹಾಸ್ಯ ಚತುರರಾಗಿರುತ್ತಾರೆ. ಹೆಚ್ಚಿನ ವಿಶ್ವಾಸಕ್ಕೆ, ಗೆಳೆತನಕ್ಕೆ ಇವರು ಪಾತ್ರರಾಗಲಾರರು. ಆಚಾರ ವಿಚಾರಗಳಲ್ಲಿ ಸಾಮರಸ್ಯ ಇರುವುದಿಲ್ಲ. ಹಣದ ವ್ಯವಹಾರದಲ್ಲಿಯೂ ಕೂಡ ಇವರ ವರ್ತನೆಗಳು ಸರಿಯಾಗಿರುವುದಿಲ್ಲ. ಇದರಿಂದ ಇವರು ತೊಂದರೆ ಅನುಭವಿಸಬಹುದು. ಮನಸ್ಸು ಚಂಚಲವಾಗಿದ್ದು ನಿರ್ಧಾರವು ಯಾವಾಗಲೂ ಬದಲಾಗಬಹುದು. ಯಾವುದಾದರೂ ಉದ್ಯೋಗ ವ್ಯವಹಾರಗಳನ್ನು ಕಡೆಯವರೆಗೆ ಗುರಿಯಾಗಿಟ್ಟು ಮಾಡುವವರಲ್ಲ. ಆಧ್ಯಾತ್ಮ ವಿಚಾರದಲ್ಲಿ ಅಭಿರುಚಿ, ನಂಬಿಕೆ ಇರುತ್ತದೆ. ತನ್ನಲ್ಲಿಯ ಗುಟ್ಟನ್ನು ಯಾರಿಗೂ ಕೂಡ ಬಿಟ್ಟುಕೊಡುವುದಿಲ್ಲ. ಕನ್ಯಾ ರಾಶಿಯವರು ಮಿಥುನ ರಾಶಿಯವರು ಮಾತ್ರವಲ್ಲ, ಕನ್ಯಾ ಲಗ್ನ ಮಿಥುನ ಲಗ್ನದವರೂ ಕೂಡ ಇಂತಹ ಸ್ವಭಾವವನ್ನು ಪಡೆದಿರಬಹುದು. ನಮ್ಮ ಜಾತಕದಲ್ಲಿ ಚಂದ್ರನಿರುವ ರಾಶಿಯಿಂದ ದ್ವಿತೀಯ, ತೃತೀಯ, ಪಂಚಮ, ಸಪ್ತಮ, ನವಮ, ಏಕಾದಶದಲ್ಲಿ ಬುಧ ಇದ್ದರೆ ಉತ್ತಮ ಫಲಗಳು ನಮಗೆ ಪ್ರಾಪ್ತಿಯಾಗುತ್ತವೆ. ಉತ್ತಮ ಅಧ್ಯಾಪಕರು, ಗುರುಗಳು, ಪ್ರವಕ್ತ ಆಗುವ ಯೋಗವೂ ಕೂಡ ಬುಧ ಜಾತಕದಲ್ಲಿ ಪ್ರಬಲನಾಗಿದ್ದರೆ ಉಂಟಾಗುತ್ತದೆ. ಜಾತಕದಲ್ಲಿ ಲಗ್ನದಲ್ಲಿ ಬುಧನಿದ್ದು ನೀತಿವಂತನು, ಸಿರಿವಂತನು, ನಿರಂತರವಾಗಿ ಯಾವುದೇ ಉದ್ಯೋಗವನ್ನು ನಡೆಸುವವನು ಕೂಡ ಆಗುತ್ತಾನೆ. ಎರಡನೇ ಮನೆಯಲ್ಲಿ ಬುಧ ಇದ್ದರೆ ಉತ್ತಮ ವಾಗ್ಮಿಯು, ಶ್ರೇಷ್ಠನು, ಐಶ್ವರ್ಯ ಸಂಪತ್ತು ಇರುವವನು ಕೂಡ ಆಗುತ್ತಾನೆ. ತೃತೀಯ ಸ್ಥಾನದಲ್ಲಿ ಒಂದು ವೇಳೆ ಬುಧ ಇದ್ದರೆ ಪತ್ನಿಯು ರೂಪವತಿಯು, ಸ್ವಲ್ಪ ಅಹಂಕಾರ ಮನೋಭಾವದವರು, ವಿಲಾಸಿಯು ಕೂಡ ಆಗಬಹುದು. ಚತುರ್ಥದಲ್ಲಿ ಜಾತಕದಲ್ಲಿ ಬುಧ ಇದ್ದರೆ ಉತ್ತಮ ಸರ್ಕಾರಿ ಅಧಿಕಾರಿಯು ಕೂಡ ಅಥವಾ ರಾಜಾಶ್ರಯ ಪಡೆಯುವವರು ಕೂಡ ಆಗಬಹುದು. ಪಂಚಮ ಸ್ಥಾನದಲ್ಲಿ ಬುಧನಿದ್ದರೆ ಅದು ಪೂರ್ವಪುಣ್ಯ ಸ್ಥಾನವಾದ್ದರಿಂದ ಸೌಂದರ್ಯ, ಉತ್ತಮ ರೂಪವಂತರು, ಸುಖ ಭೋಗಿಗಳು ಕೂಡ ಇಂಥವರು ಆಗುತ್ತಾರೆ. ಜಾತಕದಲ್ಲಿ ಬುಧನು ಲಗ್ನದಿಂದ ಆರನೆಯ ಮನೆಯಲ್ಲಿದ್ದರೆ ಸ್ಥೂಲ ದೇಹವು ಪ್ರಾಪ್ತಿಯಾಗುತ್ತದೆ. ಹೆಚ್ಚು ಶತ್ರುಗಳನ್ನು ಇವರು ಹೊಂದಬಹುದು. ಹಿತಶತ್ರುಗಳು ಇವರ ಉನ್ನತಿಯನ್ನು ಕಂಡು ಅನೇಕ ರೀತಿಯ ವಿಘ್ನ ಬಾಧೆಗಳನ್ನು ಕೊಡಬಹುದು. ಇನ್ನು ಸಪ್ತಮದಲ್ಲಿ ಜಾತಕದಲ್ಲಿ ಬುಧ ಇದ್ದರೆ ಸ್ವಂತ ಸಾಮರ್ಥ್ಯಗಳಿಂದ ಹಣವನ್ನು ಗಳಿಸುವವರು, ಎಲ್ಲ ಕಾರ್ಯಗಳಲ್ಲಿ ನಿಪುಣರು, ಮತ್ತೊಬ್ಬರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹಾರ ಮಾಡುವುದರಲ್ಲಿ ನಿಷ್ಣಾತರು ಕೂಡ ಆಗುತ್ತಾರೆ. ಅಷ್ಟಮದಲ್ಲಿ ಬುಧ ಇದ್ದರೆ ಗಂಟಲು, ಹಲ್ಲು, ಮಾತಿನ ತೊದಲುವಿಕೆ ಉಳ್ಳವರು, ಕಫ ವಾತ ರೋಗಗಳಿಂದ ಪೀಡಿತರು ಕೂಡ ಆಗುತ್ತಾರೆ. ಜಾತಕದಲ್ಲಿ ನವಮ ಸ್ಥಾನದಲ್ಲಿ ಬುಧ ಇದ್ದರೆ ಸತ್ಕೀರ್ತಿವಂತರು, ಮಡದಿ ಮಕ್ಕಳೊಂದಿಗೆ ಸುಖ ಸಂಸಾರ ನಡೆಸುವವರು. ದಶಮ ಸ್ಥಾನದಲ್ಲಿ ಬುಧ ಇದ್ದರೆ ಉತ್ತಮ ಜ್ಞಾನಿಗಳು, ಧರ್ಮನಿಷ್ಠರು, ಉತ್ತಮ ಕಾರ್ಯಗಳನ್ನು ಎಸಗಿ ಸಮಾಜದಲ್ಲಿ ಸ್ಥಾನಮಾನ ಪಡೆಯುವವರು. ಹನ್ನೊಂದನೇ ಮನೆಯಲ್ಲಿ ಬುಧ ಇದ್ದರೆ ಸದ್ಗುಣಿಗಳು, ಉತ್ತಮ ತೇಜೋವಂತರು ಕೂಡ ಆಗುತ್ತಾರೆ. ಇನ್ನು ಲಗ್ನದಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದರೆ ವ್ಯಯಸ್ಥಾನದಲ್ಲಿ ಬುಧ ಇದ್ದರೆ ಮೋಸ ಮಾಡುವ ಬುದ್ಧಿಯುಳ್ಳವರು, ಕರ್ಕಶವಾದ ಮಾತುಳ್ಳವರು, ಚರ್ಮರೋಗ ಇರುವವರು, ಅಂಧರು, ವಿಷಬಾಧೆಯನ್ನು ಹೊಂದುವವರು ಕೂಡ ಆಗಬಹುದಾಗಿದೆ. ಒಟ್ಟಾಗಿ ಬುದ್ಧಿ, ವಿದ್ಯೆ, ಸೌಂದರ್ಯ, ಚಾತುರ್ಯ, ಸ್ಮರಣಶಕ್ತಿ, ಉತ್ತಮ ಮಾತುಗಾರಿಕೆ, ವಿದ್ಯೆ, ಕಲೆಗಳನ್ನು ಸೂಚಿಸುವ ವಿದ್ಯಾಧೀಶನಾದ ಬುಧನ ಅನುಗ್ರಹವು ನಮಗೆ ಅತ್ಯಂತ ಮುಖ್ಯವಾಗಿದೆ. ಬುಧನಿಗೆ ಕನ್ಯಾ ರಾಶಿಯು ಉಚ್ಚ ಕ್ಷೇತ್ರವಾಗಿದ್ದು ಮೀನರಾಶಿಯು ನೀಚ ಸ್ಥಾನವಾಗಿದೆ. ಸಾಮಾನ್ಯವಾಗಿ ಶತ್ರುಗ್ರಹಗಳು ಬುಧನಿಗೆ ಇಲ್ಲದ ಒಂದು ರೀತಿ ಅಜಾತ ಶತ್ರು ಬುಧನಾಗಿದ್ದಾನೆ. ಕೆಲವು ಸಂದರ್ಭಗಳಲ್ಲಿ ಕೆಲ ಗ್ರಹಗಳೊಂದಿಗೆ ಬುಧ ಶತ್ರುವಾಗುತ್ತಾನೆ. ಶನಿದೃಷ್ಟಿ, ಪಾಪಗ್ರಹ ಯೋಗ, ನೀಚ ಸ್ಥಾನದಲ್ಲಿ ಬುಧ ಇದ್ದರೆ ವಿದ್ಯೆ, ಬುದ್ಧಿ, ವಾಕ್ಶಕ್ತಿ, ಸ್ಮರಣಶಕ್ತಿಗಳು ಕುಂಠಿತವಾಗಿ ಮಂದಬುದ್ಧಿಗಳು ಪ್ರಾಪ್ತಿಯಾಗಬಹುದು. ಲೆಕ್ಕದಲ್ಲಿ ಅವರು ಹಿಂದೆ ಆಗಬಹುದು. ಅಧ್ಯಯನ, ಚಿತ್ರಕಲೆ, ವಿಶೇಷವಾದ ಭಾಷಣಗಾರಿಕೆ, ಲೇಖನ, ಕೃತಿ ನಿರ್ಮಾಣ, ಕಾವ್ಯ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮುಂತಾದ ಎಲ್ಲ ರೀತಿಯ ಉತ್ತಮ ಜೀವನ ನಿರ್ಮಾಣಕ್ಕಾಗಿ ಬುಧನ ಪ್ರಾಬಲ್ಯವನ್ನು ನಾವು ಗಳಿಸಲೇಬೇಕು. ಗ್ರಹರಾಜ ಸೂರ್ಯನ ಪ್ರಭಾವದಿಂದ ಸೂರ್ಯ ರಶ್ಮಿಯಲ್ಲಿದ್ದ ಜೀವಾತ್ಮವು ತಂದೆಯಿಂದಾಗಿ ಮಾತೃಗರ್ಭಕ್ಕೆ ಪ್ರವೇಶ ಮಾಡಿ ಮೊದಲ ಒಂದು ತಿಂಗಳು ಆತ್ಮಕಾರಕನಾದ ಪಿತೃಕಾರಕನಾದ ಸೂರ್ಯನ ಒಡೆತನದಲ್ಲಿ ಇದ್ದರೆ, ಎರಡನೇ ತಿಂಗಳ ಆಧಿಪತ್ಯವು ಮನಃಕಾರಕನು ಮಾತೃಕಾರಕನೂ ಆದ ಚಂದ್ರನ ಸ್ವಾಮಿತ್ವದಲ್ಲಿ ಅದು ಬೆಳೆಯುತ್ತದೆ. ಇನ್ನು ಮೂರನೇ ತಿಂಗಳು ರಕ್ತ ಮಾಂಸಕಾರಕನಾದ ಮಂಗಳನ ಸ್ವಾಮಿತ್ವ ಗರ್ಭಪಿಂಡಕ್ಕೆ ಇರುತ್ತದೆ. ಉತ್ತಮ ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರುವ ವಿದ್ಯೆ ಬುದ್ಧಿಗಳನ್ನು ಕೊಡುವ ಬುಧನ ಒಡೆತನವು ನಾಲ್ಕನೇ ತಿಂಗಳಲ್ಲಿ ಆಗುತ್ತಿದ್ದು, ಅನಂತರವೇ ಈ ಭೂಮಿಗೆ ಜೀವಾತ್ಮ ಶರೀರ ಪಡೆದು ಬರಲು ಸಮರ್ಥನಾಗುತ್ತಾನೆ. ಜಾತಕದಲ್ಲಿರುವ ಎಲ್ಲ ರೀತಿಯ ಬುಧನ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಲು ಸೂಕ್ತವಾದ ಪೂಜೆ, ಮಂತ್ರ, ಸರಳ ಶಾಸ್ತ್ರೋಕ್ತವಾದ ಉಪಾಯಗಳನ್ನು ನಾವು ಈಗ ತಿಳಿದುಕೊಳ್ಳೋಣ. ಪ್ರತಿ ಬುಧವಾರದಂದು ಬೆಳಗ್ಗೆ ಬುಧನಿಗೆ ಸ್ವಾಮಿಯಾದ ಮಹಾವಿಷ್ಣು ದೇವರ ಮಂದಿರ ಅಥವಾ ತಿರುಪತಿ ವೆಂಕಟೇಶ, ರಾಮ, ಕೃಷ್ಣ, ವಿಠ್ಠಲ ಇತ್ಯಾದಿ ಕ್ಷೇತ್ರಗಳ ದರ್ಶನವನ್ನು ಮಾಡಬಹುದು. ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ, ಕೃಷ್ಣಾಷ್ಟೋತ್ತರ ಪಾರಾಯಣ ಮಾಡುವುದು ಅಥವಾ ಶ್ರವಣ ಮಾಡುವುದರಿಂದ ಉತ್ತಮ ಬುದ್ಧಿಶಕ್ತಿ, ವಿದ್ಯೆಗಳು ಬುಧನ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತದೆ. ಜಾತಕದಲ್ಲಿರುವ ಬುಧನ ದೋಷವನ್ನು ಪರಿಹಾರ ಮಾಡಿಕೊಳ್ಳಲು, ಬುಧಗ್ರಹ ಪ್ರಾಬಲ್ಯ ಹೊಂದಲು ಪ್ರತಿ ಬುಧವಾರ ಅಥವಾ ಪ್ರತಿನಿತ್ಯ ಬೆಳಗ್ಗೆ ಆರರಿಂದ ಎಂಟು ಗಂಟೆಗೆ ಅಥವಾ ಸಂಜೆ ಆರರಿಂದ ಎಂಟು ಗಂಟೆವರೆಗೆ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಪ್ರಿಯಂಗು ಗುಲಿಕಾಭಾಸಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ನಮಾಮಿ ಶಶಿನಂದನಂ. ಇನ್ನೊಮ್ಮೆ ಮಂತ್ರ ಕೇಳಿ. ಪ್ರಿಯಂಗು ಗುಲಿಕಾಭಾಸಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ನಮಾಮಿ ಶಶಿನಂದನಂ. ಈ ಮಂತ್ರವನ್ನು ಹನ್ನೆರಡು, ಇಪ್ಪತ್ನಾಲ್ಕು, ನಲವತ್ತೆಂಟು, ಐವತ್ನಾಲ್ಕು, ಹೆಚ್ಚೆಂದರೆ ಒಂದು ಸಲಕ್ಕೆ ನೂರ ಎಂಟು ಸಲ ಹೇಳಿದರೆ ಬುಧನ ದೋಷವು ನಿವಾರಣೆಯಾಗಿ ಉತ್ತಮ ವಿದ್ಯೆ ಬುದ್ಧಿಗಳು ಕೂಡ ನಮಗೆ ಬುಧನ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತದೆ. ಮಿಥುನ ರಾಶಿ ಕನ್ಯಾ ರಾಶಿಯವರು ರಾಶಿ ರತ್ನವಾದ ಎಮರಾಲ್ಡ್ ಅಂದರೆ ಮರಕತ ಅಂದರೆ ಪಚ್ಚೆ ಮಣಿಯನ್ನು ಮೂರರಿಂದ ನಾಲ್ಕು ಕ್ಯಾರೆಟ್ವರೆಗಿನ ಮಣಿಯನ್ನು ಬಂಗಾರದಲ್ಲಿ ಕಟ್ಟಿಸಿ ಬುಧವಾರ ದಿನ ಬಲಗೈಯ ಕೊನೆಯ ಬೆರಳಿಗೆ ಮಹಾವಿಷ್ಣು ದೇವರ ಪ್ರಾರ್ಥನೆ ಜಪಾದಿಗಳನ್ನು ನಡೆಸಿ ಹಾಕಿಕೊಂಡರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತದೆ. ಪಚ್ಚೆವರ್ಣದ ವಸ್ತ್ರದಲ್ಲಿ ಬುಧನಿಗೆ ಪ್ರಿಯವಾದ ಹೆಸರು ಧಾನ್ಯವನ್ನು ಕಟ್ಟಿ ಬುಧವಾರದಂದು ಶ್ರೇಷ್ಠ ಬ್ರಾಹ್ಮಣರಿಗೆ ಅಥವಾ ಯೋಗ್ಯ ವ್ಯಕ್ತಿಗಳಿಗೆ ದಾನ ನೀಡಿದರೆ ಬುಧ ಪ್ರಬಲನಾಗುತ್ತಾನೆ. ಬುಧ ದೋಷ ಜಾತಕದಲ್ಲಿರುವವರು ವಿಶೇಷ ತರಕಾರಿ, ಕಾಯಿಪಲ್ಯ, ಸೊಪ್ಪು ಇತ್ಯಾದಿಗಳನ್ನು ತಮ್ಮ ಆಹಾರ ಪದ್ಧತಿಯಲ್ಲಿ ವಿಶೇಷವಾಗಿ ಬಳಸಿಕೊಂಡರೆ ಅತಿ ಉತ್ತಮ. ಇನ್ನು ಸತ್ಯನಾರಾಯಣ ಪೂಜೆಯು ಕೂಡ ಬುಧನ ವಿಶೇಷ ಅನುಗ್ರಹಕ್ಕೆ ಕಾರಣವಾಗುತ್ತದೆ. ವೀಕ್ಷಕರೇ, ನಮ್ಮ ಜೀವನದಲ್ಲಿ ಬುಧನ ಪಾತ್ರವೇನು, ಜಾತಕದಲ್ಲಿ ಬುಧನ ಪ್ರಾಮುಖ್ಯತೆ ಏನು, ಬುಧನ ದೋಷಗಳಿದ್ದರೆ ಅದಕ್ಕೆ ಸೂಕ್ತವಾದ ಪರಿಹಾರಗಳೇನು ಎಂಬುದನ್ನು ಇದರಲ್ಲಿ ನಾವು ತಿಳಿದಿದ್ದೇವೆ. ಮುಂದೆ ದೇವತಾನುಗ್ರಹ ಸೂಚಕನಾದ ಪಂಚಮ ಭವಾಧೀಶನಾದ ಮುಖ್ಯ ಗ್ರಹನಾದ ಬೃಹಸ್ಪತಿ ಅಥವಾ ಗುರುಗ್ರಹದ ಮಹತ್ವವನ್ನು, ಗುರುದೋಷ ಇದ್ದರೆ ಏನಾಗುತ್ತದೆ, ಗುರುದೋಷಕ್ಕೆ ಪರಿಹಾರ ಮಾರ್ಗಗಳು ಯಾವುವು ಎಂಬ ಎಲ್ಲ ಗುರುಗ್ರಹದ ವಿಚಾರವನ್ನು, ಗುರುಗ್ರಹದ ಸ್ವಾಮಿತ್ವದ ಧನುರಾಶಿ ಮೀನರಾಶಿಯವರ ಧನುರ್ಲಗ್ನ ಮೀನಲಗ್ನದವರ ಸ್ವಭಾವ ಗುಣದೋಷಗಳನ್ನು ಕೂಡ ಮುಂದಿನ ವಿಡಿಯೋ ಸಂದೇಶದಲ್ಲಿ ನಿರೀಕ್ಷಿಸೋಣ ಎನ್ನುತ್ತಾ ಕೃಷ್ಣಾರ್ಪಣಗೊಳಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.